ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಬಹಳ ವಿಶೇಷವಾದ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ. ಅದೇನಪ್ಪ ಅಂದರೆ ದೀಪಾವಳಿ ಹಾಗೆ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುವ ದಾರಿಯ ಬಗ್ಗೆ. ನಮ್ಮ ಹಿರಿಯರು ಹೇಳ್ತಾರೆ, ದೀಪಾವಳಿ ಹಬ್ಬದ ದಿನ ಬೆಳಗಿನ ವೇಳೆ ದೀಪವನ್ನು ಹಚ್ಚಿ ಅದರ ಬೆಳಕಿಗೆ ಒಂದು ರೂಪಾಯಿ ನಾಣ್ಯವನ್ನು ಇಟ್ಕೊಂಡು ದೇವರಿಗೆ ಪ್ರಾರ್ಥನೆ ಮಾಡಿದರೆ ಆ ನಾಣ್ಯ ನಮ್ಮ ಜೀವನದಲ್ಲಿ ಐಶ್ವರ್ಯವನ್ನು ತರಿಸುತ್ತೆ ಅಂತ ಹೇಳ್ತಾರೆ. ಈ ಒಂದು ರೂಪಾಯಿ ನಾಣ್ಯವನ್ನು ನಾವು ಮೂರು ವರ್ಷಗಳ ಕಾಲ ನಮ್ಮ ಮನೆಯಲ್ಲಿ ಭದ್ರವಾಗಿಟ್ಕೊಂಡ್ರೆ ಅದು ನಮ್ಮ ಮನೆಗೆ ಧನ, ಯಶಸ್ಸು, ಸೌಭಾಗ್ಯವನ್ನು ಆಕರ್ಷಿಸುತ್ತೆ ಅಂತ ಒಂದು ನಂಬಿಕೆ ಇದೆ. ನಿಮ್ಮ ಮನಸ್ಸಿನ ಶ್ರದ್ಧೆಯಿಂದ ಮಾಡಿದ ಈ ಚಿಕ್ಕ ಉಪಾಯ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಹುದು. ದೀಪಾವಳಿ ಅಂದರೆ ಕೇವಲ ಬೆಳಕುಗಳ ಹಬ್ಬ ಅಲ್ಲ, ಅದು ಹೊಸ ಆಶಯ, ಹೊಸ ಶುಭಾರಂಭದ ಹಬ್ಬ. ಆದ್ದರಿಂದ ಈ ದೀಪಾವಳಿನಲ್ಲಿ ನೀವು ಸಹ ಈ ಸುಂದರ ಸಂಪ್ರದಾಯವನ್ನು ಅನುಸರಿಸಿ ನೋಡಿ. ಶ್ರದ್ಧೆಯಿಂದ ಪ್ರಾರ್ಥಿಸಿ, ನಂಬಿಕೆಯಿಂದ ದೀಪ ಹಚ್ಚಿ, ನಿಮ್ಮ ಜೀವನದ ಅಂಧಕಾರವೇ ಪ್ರಕಾಶವಾಗಿ ಹೋಗಲಿ. ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Shubha Deepavali.